ಬಮೂಲ್ದು ಚುನಾವಣೆ ನಡೀತು. ಆರೋಳಿ ತಾಲೂಕಿಂದ ನಾನು ಕಾಂಗ್ರೆಸ್ ಬೆಂಬಲಿತ, ಹಾಗೆ ನನಗೆ ಟಿಕೆಟ್ ಕೊಟ್ಟಂಥ DK Shivakumar, DK Suresh ಅವರು, ಹಾಗೆ ಜನಪ್ರಿಯ ಶಾಸಕರಾದ ಇಕ್ಬಾಲ್ ಹುಸೇನ್ ಅವರು, ಹಾಗೆ MLC ರವೀಣ್ಣವರು, ಹಾಗೆ ದುಂತೂರು ವಿಶ್ವಣ್ಣವರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ನಮಗೆ ಬೇಜಾನ್ ಜನ ನನಗೆ ಟಿಕೆಟ್ ಕೊಡಿಸ್ಲಿಕ್ಕೆ ಬೇಜಾನು ಸಹಕಾರ ಮಾಡಿದ್ದಾರೆ. ಮತ್ತು ನಮ್ಮ bamul ಅಧ್ಯಕ್ಷರುಗಳಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮುಖ್ಯ ಕಾರ್ಯನಿರ್ವಾಹಕರಿಗೆ ಅವ್ರಿಗೂ ಸಹ ಧನ್ಯವಾದ ಹೇಳೋಕ್ಕೆ ಬರ್ತೀನಿ. ಹಾಗೆ ನಮ್ಮ ಮುಖಂಡರುಗಳು ಮತ್ತು ನಮ್ಮ ಸ್ನೇಹಿತರುಗಳು, ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಶೋಕ್ ಅವ್ರಿಗೆ ಮತ್ತು ಮದನ್ ಮೋಹನ್ ಹೊಳ್ಳ ಅವ್ರಿಗೆ, ಬೀಜಪ್ಪ ಅವ್ರಿಗೆ, ಬಾಲಾಜಿ ಅವ್ರಿಗೆ, ಆಮೇಲೆ ದಿಲೀಪಣ್ಣ ಅವ್ರಿಗೆ, ಎಲ್ಲ ಬಸವಣ್ಣ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ CN ಅವ್ರಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕರಿಗೆ ಎಲ್ಲಕ್ಕೂ ನಮಗೆ ಮೊದಲನೇದಾಗಿ ನಮ್ಮ ಸ್ನೇಹಿತರುಗಳು ಮತ್ತು ಮೊದಲನೇದಾಗಿ ನಮ್ಮ ಮುಖ್ಯ ಎಲ್ಲ ಡೈರಿಯ ಅಧ್ಯಕ್ಷರುಗಳು ಅವರಿಗೆ ಧನ್ಯವಾದ ಹೇಳಕ್ಕೆ ಬರ್ತೀನಿ. ಮುಖ್ಯ ಕಾರ್ಯನಿರ್ವಾಹಕರು ಕೂಡ ಧನ್ಯವಾದ ಹೇಳಕ್ಕೆ ಹೇಳ್ತೀನಿ. ಇದು ರೈತರ ಪರವಾಗಿ ಗೆದ್ದಿರ್ತಕ್ಕಂಥದ್ದು. ಯಾಕೆಂದರೆ ರೈತರು ದಿನ ಹಗಲು ಇರುಳು ಅಂತ ಕೆಲಸ ಮಾಡ್ತಿದೆ. ಇದು ರೈತರುಗಳಿಗೋಸ್ಕರ ಪರವಾಗಿ ಉಳಿಸ್ಕೊಂಡಿರ್ತಕ್ಕಂಥ ನಮ್ಮ ಆರೋಳಿ ಎಲ್ಲ ತಾಲೂಕಿನ ಹಾಗೂ ಕನಕಪುರ ತಾಲೂಕಿನ ಎಲ್ಲ ಮುಖಂಡರುಗಳಿಗೆ ವಂದಿಸ್ತೀನಿ. ಹಾಗೆ ನಮ್ಮ DK Shivakumar, DK Suresh ಅವ್ರನ್ನ ಮುಂದೆ ನಮಗೆ KMF ಅಧ್ಯಕ್ಷರು ಮಾಡಿದ್ರೆ ಸಾವಿರಾರು ಲಕ್ಷಾಂತರ ರೈತರುಗಳಿಗೆ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬರ್ತೀನಿ.
ನಮ್ಮ DK Suresh ಸಾಹೇಬರು ಆಲ್ರೆಡಿ ಕನಕಪುರ ತಾಲೂಕಿಂದ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರ ಪರಮ ಅನುಯಾಯಿ, ಅವರ ಭಕ್ತ, ಅವರ ಶಿಷ್ಯನೇ ಅನ್ಕೊಳ್ಳಿ ಹರೀಶ್ ಅಣ್ಣವ್ರು ಇವತ್ತು 96 ಮತಗಳು ತಗೊಂಡು 60 ಮತಗಳ ಬಹುಮತದಿಂದ ಗೆದ್ದಿದ್ದಾರೆ. ಈ ರಾಜ್ಯದಲ್ಲಿ ಏನಾದರೂ ರೈತರಿಗೆ ಅನುಕೂಲ ಆಗಬೇಕು ಅಂದ್ರೆ ಈ ನಮ್ಮ ಏನು KMF Karnataka milk federation ಏನೋ ಇದೆ, ಅದು ಅಧ್ಯಕ್ಷ ಗಾದೆಗೆ ಹೋಗ್ಬೇಕು ಅಂತ ಅಂದ್ರೆ ನಮ್ಮ ಸುರೇಶ್ ಅಣ್ಣವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಹಕಾರ ಆಗಬೇಕು ಅಂದ್ರೆ ಇದು ಬುನಾದಿ. ಈ ಏನಿವತ್ತು ನೀವು ನಮ್ಮ ಮತದಾರ ಪ್ರಭುಗಳು ಆಶೀರ್ವಾದ ಮಾಡಿ ಇವ್ರನ್ನ ಗೆಲ್ಸಿ ಕಳಿಸಿದ್ದಾರೆ. ಇದು ಒಂದು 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 ಹಂತ ಇದು. ಈ ಹಂತದನ್ನ ಮುಂದಿನ ಹಂತದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮಲ್ಲಿ ನಮ್ಮ ಈ ಏನು bamul ವತಿಯಿಂದ ರೈತರಿಗೆ ಅತಿಯಾಗ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಆಗತ್ತೆ ಅಂತ ಭಾವಿಸಿದ್ದೀವಿ. ಇವತ್ತು ಎಲ್ಲ ಮಾಡದಂಥ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ನನ್ನ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೂ ಅತಿ ಹೆಚ್ಚಿನ ಜನಪ್ರಿಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮ್ಮ ಹರೀಶ್ ಕುಮಾರ್ ಮೇಲಿದೆ. ಅದೇ ರೀತಿ ನಮ್ಮ ಮತದಾರ ಪ್ರಭುಗಳು ಅತಿ ಹೆಚ್ಚಿನ ರೀತಿಯಲ್ಲಿ ಮತನ ಕಲ್ಪಿಸಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಆಯುಷ್ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹುದ್ದೆ ಅಲಂಕರಿಸಲಿ ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೋತೀನಿ.
ಕಳೆದ ಒಂದು 5 ವರ್ಷ 6 ವರ್ಷದಿಂದ ಈ bamulನ ನಿರ್ದೇಶಕರ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದಾರೆ. ಆ ಕ್ಷೇತ್ರದಲ್ಲಿ ರೈತರಿಗಾದಂಥ ಯಾವುದೇ ಅನುಕೂಲಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ ಮತ್ತು ಡೈರಿ ಅಭಿವೃದ್ಧಿಗೆ ಭಾಳ ಒಂದು ಸಹಕಾರಿಯಾದ ಕೆಲಸ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ನಮ್ಮ ನಾಯಕರಾದ dk suresh ಅವರು. ಅವರ ಮಾರ್ಗದರ್ಶನದಲ್ಲಿ ಇವರು ಭಾಳ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಇವತ್ತು ದಿವಸ ಅವರಿಗೆ ಪುನಃ ಟಿಕೆಟ್ನ ಕೊಟ್ಟು ಸ್ಪರ್ಧೆ ಮಾಡೋಕ್ಕೆ ಹೇಳಿ, ಆದ್ದರಿಂದ ಜನ ಮತದಾರರು ಭಾಳ ಒಂದು ವಿಶ್ವಾಸ ಇಟ್ಟು ಮತ್ತೆ ಪುನರಾಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದಿಸ್ತೀವಿ. ಮುಖ್ಯವಾಗಿ ಇನ್ನೂ ಒಂದು ನಮಗೆ ಶಾಸಕರು, ನಮ್ಮ ರಾಮಕ್ಷೇತ್ರದ ಜನಪ್ರಿಯ ಶಾಸಕರು, ಅವರು ಈ ವಿಚಾರದಾಗಿ ಭಾಳ ತಮ್ಮ ಪರಿಶ್ರಮವನ್ನು ಹಾಕಿ ಈ ಚುನಾವಣೆ ಗೆಲ್ಲೇಬೇಕು, ನಮ್ಮ ರೈತರ ಅಭಿವೃದ್ಧಿ ಮಾಡಲೇಬೇಕು, ನಾವು ಇದನ್ನು ಸಹಕಾರ ನೀಡ್ತೀನಪ್ಪ ಅಂಥೇಳಿ ಭಾಳ ಚೆನ್ನಾಗಿ ನಮಗೆ ಪ್ರೋತ್ಸಾಹ ನೀಡಿ ಇವತ್ತು ಜಯವನ್ನು ಅವರು ಮೂಲ ಕಾರಣರು. ಅವರು ಮತ್ತು ನಮ್ಮ MS Ravi ಅವರು ಕೂಡ ಭಾಳ ಶ್ರಮವಹಿಸಿ ನಮಗೆ ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾವು ನಮ್ಮ dk suresh ಸಾಹೇಬರಿಗೆ, DCM Shivakumar ಸಾಹೇಬರಿಗೆ, ನಮ್ಮ MS Ravi ಅವರಿಗೆ ಮತ್ತು ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬರಿಗೆ ಧನ್ಯವಾದ ಅರ್ಪಿಸಲು ಇಷ್ಟಪಡ್ತೀವಿ.